ಸ್ನೇಹಿತರೆಲ್ಲರಿಗೂ ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಕಡಲೆಬೇಳೆ ವಡ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ ನೋಡಿ ಈಸಿಯಾಗಿ. ಮೊದಲಿಗೆ ಒಂದು ಕಪ್ಪು ಕಡಲೆಬೇಳೆ ತೊಗೊಳ್ಳಿ, ಕ್ಲೀನಾಗಿರೋದನ್ನು ಕಡಲೆಬೇಳೆ ತೊಗೊಳ್ಳಿ. ಸೊ ಒಂದು ಪಾತ್ರೆಯಲ್ಲಿ ತೊಗೊಳ್ಳಿ, ನಿಮಗೆ ಯಾವುದು ಬೇಕು. ಸ್ವಲ್ಪ ನೀರು ತೊಗೊಳ್ಳಿ ಫಸ್ಟಿಗೆ. ಆ ನೀರಿನಿಂದ ವಾಶ್ ಮಾಡ್ಕೊಳ್ಳಿ, ಅಂದರೆ ತೊಳ್ಕೊಳ್ಳಿ. ಆಮೇಲೆ ಕಸ ಕಡ್ಡಿ ಇರುತ್ತಲ್ವ, ಸೊ ಅದ್ರ ಸಲುವಾಗಿ ತೊಳ್ಕೊಬೇಕು. ಆಮೇಲೆ ಅದನ್ನು ನೀರನ್ನ ಸಿಂಕಿಗೆ ಹಾಕಿ, ಆಮೇಲೆ ಒಂದು ಗ್ಲಾಸು ನೀರು ಹಾಕಿಟ್ಟು ಮೇಲ್ಗಡೆ ಪ್ಲೇಟ್ನ ಹಾಕಿಟ್ಬಿಡಿ. ನೋಡಿ, ನಾನು ಒಂದು ಗ್ಲಾಸ್ ನೀರು ಹಾಕಿ ನೆನೆ ಹಾಕಿಬಿಟ್ಟಿದ್ದೀನಿ. ಒಂದು ಎರಡು ಗಂಟೆ ಆದ ಕೂಡಲೇ, ಮಿನಿಮಮ್ ಎರಡು ಗಂಟೆ ನೆನೆದಾದ ಕೂಡಲೇ ಹೀಗಾಗಿರುತ್ತೆ ನೋಡಿ. ನಾನು ನಿಮಗೆ ಹೆಲ್ಪ್ ಆಗಲಿ ಅಂತ ಕೆಳಗಡೆ ಕೂಡ ನೋಟ್ ಮಾಡಿದ್ದೀನಿ. ಆಮೇಲೆ ತೂತು ಛಾಣಿಗೆ ಗೊತ್ತಲ್ವ, ತೂತು ಛಾಣೆ ತೊಗೊಂಡು ತೂತು ಛಾಣೆಯಲ್ಲಿ ಕಡಲೆಬೇಳೆ ನೆನೆಸಿಟ್ಟಿರೋದನ್ನು ಹಾಕಿ ಸಿಂಕಲ್ಲೇ ಸ್ವಲ್ಪ ಹಾಕಿ, ಸಿಂಕಲ್ಲೇ ಅಂದರೆ ಸಿಂಕಲ್ಲಿ ಇಟ್ಬಿಟ್ಟು ಅದನ್ನು ನೀರು ಹಾಕಿ, ಯಾಕಂದರೆ ನೀ ಸಿಂಕಲ್ಲಿ ನೀರು ಹೋಗುತ್ತೆ, ಸೊ ಅದ್ರ ಸಲುವಾಗಿ. ಆಮೇಲೆ ಇದನ್ನು ಒಂದು ಸ್ವಲ್ಪ ತಾರಕ್ಬಿಟ್ಟು ಈ ಕಡೆ ಒಂದು ಮಿಕ್ಸರ್ ಗ್ರೈಂಡರ್ ತೊಗೊಳ್ಳಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ ಅನ್ನ ಹಾಕ್ಕೊಳ್ಳಿ. ಖಾರ ನೋಡಿ ಹಾಕ್ಕೊಳ್ಳಿ. ತುಂಬ ಹಸಿಮೆಣ್ಸಿನ್ಕಾಯಿ ತುಂಬ ಖಾರ ಇದ್ದರೆ ಸ್ವಲ್ಪ ಏನೋ ಹಾಕ್ಕೊಳ್ಳಿ. ನಾನು ಇಲ್ಲೊಂದು ನಾಲ್ಕು ತೊಗೊಂಡೀನಿ, ಖಾರ ಅಷ್ಟೊಂದೇನಿಲ್ಲ ಇವು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಉಪ್ಪು. ಸರಿ, ಇವಾಗ ಗ್ರೈಂಡ್ ಮಾಡ್ಕೊಂಬಿಡಿ. ಮಿಕ್ಸಿಗೆ ಹಾಕಿದ್ದು ರೆಡಿಯಾಗಿದೆ. ಸೊ ಇವಾಗ ಕಡಲೆಬೇಳೆನ ಇಟ್ಟಿದ್ರಲ್ವ ಸೈಡಿಗೆ, ಆ ಕಡಲೆಬೇಳೆನೆಲ್ಲ ಮಿಕ್ಸಿಗೆ ಹಾಕ್ಕೊಳ್ಳಿ. ಯಾವ ಥರ ಮಿಕ್ಸಿಗೆ ಹಾಕ್ಕೋಬೇಕು ಅಂದರೆ ಫುಲ್ ಪೂರ್ತಿ ಸಣ್ಣ ಆಗೋ ತನಕ ರುಬ್ಬೋ ಹಾಗೆ ಇಲ್ಲ, ಸ್ವಲ್ಪ ನೋಡಿ ನೋಡಿಕೊಂಡು ಸ್ವಲ್ಪ ಅರ್ಧ ಇರಬೇಕು ನೋಡಿ, ನಾನು ತೋರಿಸಿದ್ದೀನಲ್ವ. ಸೊ ಆಲ್ಮೋಸ್ಟ್ ಫುಲ್ಲೇ, ಒಂದು ಸ ಪೂರ್ತಿ ಹಿಟ್ಟು ಹಿಟ್ಟಂತ ಅಲ್ಲ, ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಅದಕ್ಕೆ ಸ್ವಲ್ಪ ಮಸಾಲೆ ಹಾಕೋಣ. ಜೀರಿಗೆ, ಅರಿಶಿಣ ಪುಡಿ, ಸ್ವಲ್ಪ ಗರಂ ಮಸಾಲ ಹಾಕಿ, ಸ್ವಲ್ಪ ಸ್ಪೈಸಿ ಸಲುವಾಗಿ ಸಖತ್ತಾಗಿ ಟೇಸ್ಟಿಯಾಗಿ ಇರುತ್ತೆ. ಸ್ವಲ್ಪ ಎಳ್ಳು, ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ, ಕರಿಬೇವನ್ನ ಹಾಕಿಬಿಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡಿದ ಕೂಡಲೇ ಉಂಡೆ ಆಕಾರದಲ್ಲಿ ಉಂಡೆನ ಮಾಡಿಡಿ.
ಉಂಡೆ ಆಕಾರದಲ್ಲಿ ಎಷ್ಟಾಗುತ್ತೆ ಇಷ್ಟನ್ನು ಮಾಡಿ ಇಟ್ಕೊಂಬಿಡಿ. ನೋಡಿ, ನಾನು ಒಂದು ಹತ್ತು ಹತ್ತರಿಂದ ಒಂದು ಹನ್ನೆರಡು ಆಗಿವೆ. ನಾನು ಎಲ್ಲ ಉಂಡೆ ಆಕಾರದಲ್ಲಿ ಮಾಡಿಟ್ಕೊಂಡಿದ್ದೀನಿ. ಸೈಡಿಗೆ ಒಂದು ಗ್ಯಾಸ್ ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಗ್ಯಾಸ್ನ ಆನ್ ಮಾಡಿ ಇಟ್ಕೊಳ್ಳಿ. ಎಣ್ಣೆ ಕಾಯೋ ತನಕ ಬಿಡಿ. ಬಿಟ್ಟು ಈ ಕಡೆ ವಡ ಮಾಡೋದು ಹೇಗೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಉಂಡೆ ಮಾಡಿಟ್ಟಿದ್ರಲ್ಲ ಅದನ್ನು ಮಧ್ಯ ಫಿಂಗರ್ಸ್ದಿಂದ ಪ್ರೆಸ್ ಮಾಡಿ. ಮೂರು ಬಟ್ಟಿನಿಂದ, ಒಂದು ಫಸ್ಟ್ ಫಿಂಗರ್, ಆಮೇಲೆ ಮಿಡಲ್ ಫಿಂಗರ್, ಆಮೇಲೆ ರಿಂಗ್ ಫಿಂಗರ್, ಮೂರು ಫಿಂಗರ್ದಿಂದ ಪ್ರೆಸ್ ಮಾಡಿ. ಅಂದರೆ ಮೂರು ಬೆರಳುಗಳಿಂದ ಪ್ರೆಸ್ ಮಾಡಿ, ಆಮೇಲೆ ಹಸ್ತದಿಂದ ಪ್ರೆಸ್ ಮಾಡಿ ರೌಂಡ್ ಶೇಪ್ ಮಾಡಿಟ್ಟು ಇಟ್ಬಿಡಿ. ನೋಡಿ, ಎಷ್ಟು ಉಂಡೆ ಮಾಡಿಟ್ಕೊಂಡಿದ್ದೀರಲ್ವ, ಅದನ್ನು ಇಷ್ಟೂ ಅದೇ ಥರ ಪ್ರೆಸ್ ಮಾಡಿ ಒಂದು ಪ್ಲೇಟಲ್ಲಿ ಇಟ್ಕೊಂಬಿಡಿ. ಸರಿ, ಆ ಕಡೆ ಎಣ್ಣೆ ಕಾಯ್ದಿದೆ, ನಾವು ಎಲ್ಲ ಮಾಡಿಟ್ಕೊಂಡಿದ್ದೀನಿ. ಸೊ ಅದರ ಸಲುವಾಗಿ ಎಣ್ಣೆ ಕಾಯ್ದಿದೆ. ಸೊ ಅದರಲ್ಲೇ ಬಿಡೋಣ ಇವಾಗ ಎಣ್ಣೆಯಲ್ಲಿ. ಎಣ್ಣೆಯಲ್ಲಿ ಬಿಟ್ಟಾದ ಕೂಡಲೇ ಎಣ್ ಅದು ಫ್ರೈ ಅಂದರೆ ಕರಿ ಕರಿಬೇಕು. ಇವಾಗ ಅದು ಯಾವ ಕಲರ್ ಬರಬೇಕು ಅಂದರೆ ಇಟಂಗಿ ಕಲರ್, ಅಂದರೆ ಸ್ವಲ್ಪ ರೆಡ್ ಕಲರ್ ಬರೆಯೋ ತನಕ ಕರಿಬೇಕು ನಾವು. ನೋಡಿ, ಇಲ್ಲಿ ಬಂದಿದೆ, ಯಾವ ಕಲರ್ ಬಂದಿದೆ ಅಂತ ನಾನು ತೋರಿಸ್ತೀನಿ ನೋಡಿ. ಪೂರ್ತಿ ಬ್ಲ್ಯಾಕಿಶ್ ತನಕ ಕರಿಬೇಡಿ, ಯಾಕಂದ್ರೆ ಸುಟ್ಟು ಸುಟ್ಟು ಟೇಸ್ಟಿಯಾಗಿರಲ್ಲ. ಸ್ವಲ್ಪ ಅಂದರೆ ಬೆಂದಿದೆ ಅಂತ ತಿಳಿಯೋಕೆ ನಮಗೆ ಈ ಕಲರ್ ಬಂದರೆ ಗೊತ್ತಾಗುತ್ತೆ. ಸರಿ ಆಯಿತು ನೋಡಿ, ಕಂಪ್ಲೀಟಾಗಿ ಈ ಥರ ಕರಿದಾದ್ಮೇಲೆ ವಾವ್, ನಾನು ಟ್ರೈ ಮಾಡಿ ನೋಡಿದ್ದೀನಿ, ತುಂಬ ಟೇಸ್ಟಿಯಾಗಿದೆ. ಮನೆಯಲ್ಲಿ ಎಲ್ಲರಿಗೆ ಕೊಟ್ಟಿದ್ದೀನಿ, ಅವ್ರು ಕೂಡ ಒಳ್ಳೊಳ್ಳೆ ಕಮೆಂಟ್ ಕೊಟ್ಟಿದ್ದಾರೆ. ನೀವು ಕೂಡ ನಿಮ್ಮ ಮನೆಯವ್ರಿಗೆ ಮಾಡಿಕೊಡಿ. ಹಾಗೆ ಇಷ್ಟೊತ್ತು ನೋಡಿದ್ದಕ್ಕೆ ಧನ್ಯವಾದಗಳು.